Hi friends, ಹಣ್ಣುಗಳಲ್ಲಿ ಅಂಜೂರ ಹಣ್ಣು ತುಂಬಾ ಸಿಹಿಯಾಗಿರುತ್ತೆ. ಈ ಹಣ್ಣು ಎಷ್ಟು ಸಿಹಿಯಾಗಿರುತ್ತೆ ಅಷ್ಟೇ ಪೌಷ್ಟಿಕಾಂಶಗಳಿಂದ ಕೂಡಿರುತ್ತೆ. ಇದರಲ್ಲಿ ತುಂಬಾ ಪೋಷಕಾಂಶಗಳನ್ನು ಹೊಂದಿರುತ್ತೆ. ಇದನ್ನ ಒಣಗಿಸಿದ ನಂತರ ಡ್ರೈ ಫ್ರೂಟ್ಸ್ ರೂಪದಲ್ಲಿ ಇದನ್ನ ಮಾರ್ಕೆಟ್ನಲ್ಲಿ ಮಾರ್ತಾರೆ. ಆದ್ರೂ ಈ ಅಂಜೂರ ಹಣ್ಣನ್ನು ಬಿಸಿಲಿನಲ್ಲಿ ಒಣಗಿಸುವುದು ತುಂಬಾ ಕಷ್ಟ. ಇದನ್ನ ಕೇವಲ ಫ್ಯಾಕ್ಟರಿಗಳಲ್ಲಿ ಮಾತ್ರವೇ ಒಣಗಿಸಲಾಗುತ್ತದೆ. ಮನೆಗಳಲ್ಲೂ ಸಹ ಇದನ್ನ ತಯಾರಿಸಬಹುದು, ಆದರೆ ತುಂಬಾ ಕಷ್ಟವಾದ ಕೆಲಸ. ಫ್ಯಾಕ್ಟರಿಗಳಲ್ಲಿ ಅಂಜೂರ ಹಣ್ಣನ್ನು ಯಾವ ರೀತಿ ಒಣಗಿಸಲಾಗುತ್ತೆ, ಇದರ ಜೊತೆಗೆ ನಮ್ಮ ಮನೆಗಳಲ್ಲಿ ಹೇಗೆ ಒಣಗಿಸಬಹುದು, ಅಷ್ಟೇ ಅಲ್ಲ ಅಂಜೂರ ಹಣ್ಣನ್ನು ತಿನ್ನುವುದರಿಂದ ಯಾವ ರೀತಿಯ ಆರೋಗ್ಯ ಉಪಯೋಗಗಳನ್ನು ನೀಡುತ್ತೆ, ಯಾರು ಇವುಗಳನ್ನು ತಿನ್ನಬಾರದು, ಇಂತಹ ಹಲವಾರು ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಇವುಗಳನ್ನ ತಿಳ್ಕೊಳ್ಳಲು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಸಾಕು. Let's start the video. Friends, ಅಂಜೂರ ಹಣ್ಣು ಮನುಷ್ಯನಿಗೆ ಪ್ರಾಚೀನ ಕಾಲದಿಂದಲೂ ಗೊತ್ತಿದೆ. ಕೆಲವು ಶತಮಾನಗಳಿಂದ ಮನುಷ್ಯ ಅಂಜೂರ ಹಣ್ಣನ್ನು ತಿಂತಾ ಇದ್ದಾನೆ. ಅಂಜೂರದ ಮರ ಮಲ್ಬಾರಿ ಮರಕ್ಕೆ ಸೇರಿದ ಜಾತಿ. ಇದರ ಬೆಲೆ ತುಂಬಾ ಅಧಿಕವಾಗಿರುತ್ತದೆ. ಅಮೆರಿಕ, ಇಂಡಿಯಾ ಮತ್ತು ಆಫ್ರಿಕಾದ ಕೆಲವು ದೇಶಗಳಲ್ಲಿ ಮಾತ್ರ ಅಂಜೂರವನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ನಮ್ಮ ಭಾರತದಲ್ಲಿ ಅಂಜೂರದ ಹಣ್ಣನ್ನ ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. ಅಂಜೂರದ ಸಸಿಯನ್ನು ನಾಟಿ ಮಾಡಿದ 2 ವರ್ಷಗಳ ನಂತರ ಕಾಯಿ ಬಿಡಲು ಪ್ರಾರಂಭಿಸುತ್ತೆ. ಇವುಗಳನ್ನ ಹೆಚ್ಚಾಗಿ ಕಪ್ಪು ಮತ್ತು ಕೆಂಪು ನೆಲದಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. ಇವುಗಳನ್ನ ನಾಟಿ ಮಾಡುವಾಗ ಸುಣ್ಣದ ಕಲ್ಲುಗಳ ಜೊತೆಗೆ ಕರಿ ಮಣ್ಣನ್ನ ಅಥವಾ ಕೆಂಪು ಮಣ್ಣನ್ನ ಬಳಸಬಹುದು. ಹೆಚ್ಚಾಗಿ ನೀರಿನ ಸೌಲಭ್ಯ ಇರುವ ಸ್ಥಳಗಳಲ್ಲಿ ಇವುಗಳನ್ನ ಹೆಚ್ಚಾಗಿ ಬೆಳೆಯುತ್ತಾರೆ. ಇವುಗಳಿಗೆ ನೀರಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಇದನ್ನ ಬೆಳೆಯುವ ಮಣ್ಣಿನ pH range 6ರಿಂದ 7ರ ಮಧ್ಯೆ ಮಾತ್ರ ಇರಬೇಕು. ಅಂತಹ ಮಣ್ಣಿನಲ್ಲಿ ಮಾತ್ರ ಬೆಳೆ ಆರೋಗ್ಯಕರವಾಗಿ ಚೆನ್ನಾಗಿ ಬರುತ್ತೆ. ಇದನ್ನ ನಾಟಿ ಮಾಡಿದ 4ರಿಂದ 5 ವರ್ಷಗಳ ನಂತರ ಇದು ಮರವಾಗಿ ಬೆಳೆದ ನಂತರ ಒಂದು ಮರ ಸರಿಸುಮಾರು 15ರಿಂದ 20 ಕೆಜಿಯಷ್ಟು ಅಂಜೂರ ಹಣ್ಣನ್ನ ಇಳುವರಿಯನ್ನು ನೀಡುತ್ತೆ. ಈ ಹಣ್ಣಿಗೆ 20ರಿಂದ 25 ಡಿಗ್ರಿ ಉಷ್ಣೋಗ್ರತೆ ಇರಬೇಕು. ಈ ಒಂದು ಮರ 50ರಿಂದ 60 ವರ್ಷಗಳವರೆಗೆ ಹಣ್ಣನ್ನ ಕೊಡುತ್ತೆ. ಫ್ರೆಂಡ್ಸ್, ಇವು ಉಷ್ಣೋಗ್ರತೆ ಹೆಚ್ಚಾಗಿದ್ರೆ ಚೆನ್ನಾಗಿ ಇಳುವರಿಯನ್ನು ನೀಡುತ್ತೆ. ಇವು ಹಣ್ಣಾದ ನಂತರ ಇದರ ಬಣ್ಣ ಪರ್ಪಲ್ ಕಲರ್ಗೆ ಬದಲಾಗುತ್ತೆ. ಫ್ರೆಂಡ್ಸ್, ಅಂಜೂರ ಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಅಂಜೂರ ಹಣ್ಣಿನಲ್ಲಿ ಸುಮಾರು 20ರಿಂದ 28% ನಷ್ಟು ನ್ಯಾಚುರಲ್ ಶುಗರ್ ಇರುತ್ತೆ. ಇದನ್ನ ತಿನ್ನುವುದರಿಂದ ನಮ್ಮ ಬಾಡಿನಲ್ಲಿ calcium, iron, vitamin A, vitamin C percentage ಹೆಚ್ಚಾಗುತ್ತೆ. ಅಂಜೂರ ಹಣ್ಣನ್ನು ಉಳಿದ ಹಣ್ಣುಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ತುಂಬಾ ಪ್ರಮುಖವಾದುದು. ಇದು ನಮ್ಮ ಶರೀರದಲ್ಲಿನ ರಕ್ತವನ್ನು ಶುದ್ಧಿಗೊಳಿಸುತ್ತೆ. ಆಸ್ತಮಾದಂತಹ ರೋಗಗಳಿಗೆ ಈ ಹಣ್ಣು ಒಂದು ವರವಿದ್ದಂತೆ. ಈ ಹಣ್ಣನ್ನು ತಿನ್ನುವುದರಿಂದ ಕ್ಯಾನ್ಸರ್, ಶೀತ, ಮಧುಮೇಹ, ಜೀರ್ಣ ವ್ಯವಸ್ಥೆಗೆ ಸಂಬಂಧಿಸಿದ ಎಷ್ಟೋ ಕಾಯಿಲೆಗಳನ್ನು ವಾಸಿಪಡಿಸುತ್ತೆ. ಅಂಜೂರ ಹಣ್ಣನ್ನು ತಿನ್ನುವುದರಿಂದ ಆಗುವ ಉಪಯೋಗಗಳಿವು. ಹಾಗಾದ್ರೆ ಈ ಅಂಜೂರ ಹಣ್ಣನ್ನ ಫ್ಯಾಕ್ಟರಿನಲ್ಲಿ ಹೇಗೆ ತಯಾರು ಮಾಡ್ತಾರೆ ನೋಡೋಣ ಬನ್ನಿ. ಬೇಸಿಗೆ ಕಾಲದಲ್ಲಿ ಈ ಅಂಜೂರ ಹಣ್ಣನ್ನು ಬೆಳೆಯುತ್ತೇವೆ.
ಆಗ ಈ ಹಣ್ಣುಗಳನ್ನ ಕಟಾವು ಮಾಡಿ ಚೆನ್ನಾಗಿ ತೊಳೆಯುತ್ತಾರೆ. ಆ ನಂತರ ಕೆಲವು ದಿನಗಳವರೆಗೆ ಇವುಗಳನ್ನ ಬಿಸಿಲಿನಲ್ಲಿ ಒಣಗಿಸ್ತಾರೆ. ಆ ನಂತರ ಇವುಗಳನ್ನ ಬಿಸಿ ನೀರಿನಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ತಾರೆ. ನಂತರ ಈ ಹಣ್ಣುಗಳನ್ನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ತಾರೆ. ಆ ನಂತರ ಸ್ವಲ್ಪ ದಿನಗಳವರೆಗೆ ಇವುಗಳನ್ನ ಬಿಸಿಲಿನಲ್ಲಿ ಒಣಗಿಸ್ತಾರೆ. ಇವುಗಳನ್ನ ಸರಿಸುಮಾರು 7 ದಿನಗಳಿಂದ 10 ದಿನಗಳವರೆಗೆ ಬಿಸಿಲಿನಲ್ಲಿ ಬಿಡ್ತಾರೆ. ಇದರಿಂದ ಇವು ಪೂರ್ತಿಯಾಗಿ ಒಣಗುತ್ತವೆ. ಇವು ಒಣಗಿದ ನಂತರ ಇವುಗಳನ್ನ ಫ್ಯಾಕ್ಟರಿಗೆ ತೆಗೆದುಕೊಂಡು ಬಂದು ಕನ್ವೇರ್ ಬೆಲ್ಟ್ ಮೇಲೆ ಹಾಕ್ತಾರೆ. ಹಾಗೆ ಅಲ್ಲಿರುವ ವರ್ಕರ್ಸ್ ಇವುಗಳಲ್ಲಿ ಚೆನ್ನಾಗಿರದ ಕೆಟ್ಟಿರುವ ಅಂಜೂರ ಹಣ್ಣುಗಳನ್ನು ಬೇರ್ಪಡಿಸುತ್ತಾರೆ. ಚೆನ್ನಾಗಿರುವ ಅಂಜೂರದ ಹಣ್ಣುಗಳನ್ನ ಕೆಮಿಕಲ್ನಲ್ಲಿ ತೊಳೆಯುತ್ತಾರೆ. ಆಗ ಇವು ಮತ್ತೆ ಮೆತ್ತಗಾಗುತ್ತವೆ. ಅದಕ್ಕಾಗಿ ಮತ್ತೆ ಇವುಗಳನ್ನ ಹೀಟಿಂಗ್ ಮಷಿನ್ ನಲ್ಲಿ ಬಿಸಿ ಮಾಡ್ತಾರೆ. ನಂತರ ಇವುಗಳನ್ನ ಸ್ವಲ್ಪ ದಿನಗಳವರೆಗೆ ಮತ್ತೆ ಬಿಸಿಲಿನಲ್ಲಿ ಒಣಗಿಸುತ್ತಾರೆ. ಇವು ಪೂರ್ತಿಯಾಗಿ ಒಣಗಿದ ನಂತರ ಡ್ರೈ ಫ್ರೂಟ್ಸ್ ರೂಪದಲ್ಲಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡ್ತಾರೆ. ಫ್ರೆಂಡ್ಸ್, ನೀವು ಬೇಕಂದ್ರೆ ಅಂಜೂರ ಹಣ್ಣುಗಳನ್ನ ಮನೆಯಲ್ಲೂ ಒಣಗಿಸಬಹುದು. ಆದ್ರೆ ಅದು ಸ್ವಲ್ಪ ಕಷ್ಟವಾದ ಕೆಲಸ. ಒಂದು ವೇಳೆ ನೀವು ಇವುಗಳನ್ನ ಬಿಸಿಲಿನಲ್ಲಿ ಒಣಗಿಸದಿದ್ದರೆ ಓವೆನ್ನಲ್ಲೂ ಸಹ ಬಿಸಿ ಮಾಡಬಹುದು. ಅದಕ್ಕೋಸ್ಕರ ನೀವು ಇವುಗಳನ್ನ ಓವೆನ್ನಲ್ಲಿ 140 ಡಿಗ್ರಿ ಫಾರಿನ್ ಹೀಟ್ ನಲ್ಲಿ ಇಡಬೇಕಾಗುತ್ತೆ. ಅವು ಸುಟ್ಟೋಗದಂತಿರಲು ನೀವು ಓವೆನ್ನ ಸ್ವಲ್ಪ ಓಪನ್ ಮಾಡಿ ಇಡಬೇಕು. ಅಂಜೂರ ಪೂರ್ತಿಯಾಗಿ ಒಣಗಿದೆನಾ ಇಲ್ವಾ ಅಂತ ತಿಳಿದುಕೊಳ್ಳಲು ನೀವು ಅವುಗಳನ್ನ ಮುರಿದು ನೋಡಿ. ನೀವು ಅದನ್ನ ಮುರಿದಾಗ ಅದರಲ್ಲಿ ನೀರು ಬರದಿದ್ದರೆ ಅದು ಪೂರ್ತಿಯಾಗಿ ಒಣಗಿದೆ ಅಂತ ಅರ್ಥ. ಆದ್ರೆ ಫ್ರೆಂಡ್ಸ್, ಇವು ಫ್ಯಾಕ್ಟರಿನಲ್ಲಿ ಒಣಗಿದ ರೀತಿ ಮನೆಯಲ್ಲಿ ಒಣಗುವುದಿಲ್ಲ. ಇವು ಪೂರ್ತಿಯಾಗಿ ಒಣಗಿದ ನಂತರ ಇವುಗಳನ್ನ ಹೊರತೆಗೆದು ತಣ್ಣಗಾಗುವುದಕ್ಕೆ ಬಿಡಿ. ಅವು ಪೂರ್ತಿಯಾಗಿ ತಣ್ಣಗಾದ ನಂತರ ಇವುಗಳನ್ನ ಒಂದು ಏರ್ ಟೈಟ್ ಕಂಟೈನರ್ ನಲ್ಲಿ ಸ್ಟೋರ್ ಮಾಡಿ ಇಡಿ. ಈ ರೀತಿಯಾಗಿ ತಯಾರು ಮಾಡಿದ ಅಂಜೂರ ಹಣ್ಣುಗಳನ್ನ ಸರಿಸುಮಾರು 2 ವರ್ಷಗಳವರೆಗೆ ಫ್ರೀಜ್ ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಫ್ರೆಂಡ್ಸ್, ಈಗ ಅಂಜೂರ ಹಣ್ಣಿನ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವುಗಳನ್ನು ತಿಳ್ಕೊಂಡ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಇದು ಜೀರ್ಣಕ್ರಿಯೆಗೆ ತುಂಬಾ ಉಪಯೋಗವಾಗುತ್ತೆ. ಅಂಜೂರದಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್ ಇರುತ್ತೆ. ಈ ಕಾರಣದಿಂದ ನಮ್ಮ ಜೀರ್ಣ ವ್ಯವಸ್ಥೆಗೆ ತುಂಬಾ ಒಳ್ಳೆಯದು. ಒಬ್ಬ ಮನುಷ್ಯನಿಗೆ ದಿನದಲ್ಲಿ 25 ಗ್ರಾಂನಷ್ಟು ಫೈಬರ್ ಬೇಕು. ಆದ್ರೆ ಅಂಜೂರ ಹಣ್ಣಿನಲ್ಲಿ 5 ಗ್ರಾಂನಷ್ಟು ಫೈಬರ್ ಇರುತ್ತೆ. ಇದರ ಆಧಾರದ ಮೇಲೆ ದಿನಕ್ಕೆ 4-5 ಅಂಜೂರ ಹಣ್ಣುಗಳನ್ನು ತಿಂದ್ರೆ ಸಾಕು, ನಮಗೆ ದಿನಕ್ಕೆ ಬೇಕಾಗಿರುವ ಫೈಬರ್ ಲಭಿಸುತ್ತೆ. ಹಾಗೆ ನಮ್ಮ ಜೀರ್ಣ ವ್ಯವಸ್ಥೆ ತುಂಬಾ ಚೆನ್ನಾಗಿರುತ್ತೆ. ಇದು ದಪ್ಪ ಇರುವವರು ತೆಳ್ಳಗಾಗಲು ತುಂಬಾ ಉಪಯೋಗವಾಗುತ್ತೆ. ವಾತಾವರಣದಲ್ಲಿ ಬದಲಾವಣೆಯಾದಾಗ ನಮ್ಮ ದೇಹದಲ್ಲಿ ಬದಲಾವಣೆಯಾಗಿ ಕೆಮ್ಮು, ನೆಗಡಿ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಇದು ತುಂಬಾ ಉಪಯೋಗವಾಗುತ್ತೆ. ಅದಕ್ಕೋಸ್ಕರ ನೀವು ಮೊದಲು ಅಂಜೂರ ಹಣ್ಣನ್ನು ಕಟ್ ಮಾಡಿ ನೀರಿನಲ್ಲಿ ಬಿಸಿ ಮಾಡಿ ಆ ನಂತರ ಅವುಗಳನ್ನ ಫಿಲ್ಟರ್ ಮಾಡಿ ಬೆಳಿಗ್ಗೆ ಸಂಜೆ ಕುಡಿದರೆ ಕೆಮ್ಮು, ನೆಗಡಿ ಕಡಿಮೆ ಆಗುತ್ತೆ. ಅಂಜೂರದ ಹಣ್ಣು ನಮ್ಮ ಮೂಳೆಗಳನ್ನು ದೃಢಗೊಳಿಸುತ್ತೆ. ಇವುಗಳಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರುತ್ತೆ. ನಮ್ಮ ಮೊಣಕಾಲು ನೋವನ್ನು ಕಡಿಮೆ ಮಾಡಲು ಇದು ತುಂಬಾ ಉಪಯೋಗವಾಗುತ್ತೆ. ಇವುಗಳಿಂದ ನಮ್ಮ ಮೂಳೆಗಳಿಗೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ಈ ಹಣ್ಣು ನೇರವಾಗಿ ನಮ್ಮ ನಾಡಿ ವ್ಯವಸ್ಥೆಯ ಮೇಲೆ ಒಳ್ಳೆ ಪ್ರಭಾವವನ್ನು ತೋರಿಸುತ್ತೆ. ಇದರಿಂದ ಆಂಗ್ಸೈಟಿ, ಮೈಗ್ರೇನ್ ಅಂತಹ ಸಮಸ್ಯೆಗಳು ಕಡಿಮೆ ಆಗ್ತವೆ. ಇವುಗಳನ್ನು ತಿನ್ನುವುದರಿಂದ ತುಂಬಾ ರೀತಿಯ ಲೈಂಗಿಕ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಪುರುಷರಲ್ಲಿ ಬರುವ ಲೈಂಗಿಕ ಸಮಸ್ಯೆಗಳನ್ನು ನಿಯಂತ್ರಿಸುವಲ್ಲಿ ಅಂಜೂರ ಹಣ್ಣು ತುಂಬಾ ಉಪಯೋಗವಾಗುತ್ತದೆ. ಇದನ್ನು ತಿನ್ನುವುದರಿಂದ ಮಹಿಳೆಯರಲ್ಲಿ ಬರುವ ಇನ್ಫರ್ಟಿಲಿಟಿ ಸಮಸ್ಯೆ ಪರಿಹಾರವಾಗುತ್ತೆ. ಅದಕ್ಕಾಗಿ ತುಂಬಾ ಜನ ಡಾಕ್ಟರ್ಸ್ ಲೈಂಗಿಕ ಸಮಸ್ಯೆಯ ಪರಿಹಾರಕ್ಕಾಗಿ ಈ ಅಂಜೂರ ಹಣ್ಣನ್ನು ತಿನ್ನಲು ಸಲಹೆ ನೀಡ್ತಾರೆ. ಇದು ನಮ್ಮ ಹೃದಯದ ಆರೋಗ್ಯವನ್ನು ವೃದ್ಧಿಗೊಳಿಸುತ್ತೆ.
ನಮ್ಮ ಬ್ಲಡ್ ಪ್ರೆಷರ್ನ ನಿಯಂತ್ರಣದಲ್ಲಿ ಇಡುತ್ತೆ. ಇದರಿಂದ ನಮ್ಮ ಹೃದಯ ತುಂಬಾ ಆರೋಗ್ಯಕರವಾಗಿ ಇರುತ್ತೆ. ಹಾಗೆ ನಮ್ಮ ಶರೀರದಲ್ಲಿರುವ ಒಂದು ಟೈಪ್ ಆಫ್ ಫ್ಯಾಟ್ನ ಟ್ರೈಗ್ಲಿಸರೈಡ್ಸ್ನ ಕಡಿಮೆ ಮಾಡುವಲ್ಲಿ ಇದು ಸಹಾಯ ಮಾಡುತ್ತೆ. ನಮಗಿರುವ ಹೈಪರ್ ಟೆನ್ಷನ್ ಇಂದ ಮುಕ್ತಿಗೊಳಿಸುತ್ತೆ. ಹೆಚ್ಚಾಗಿ ಉಪ್ಪನ್ನು ತಿನ್ನೋದ್ರಿಂದ ನಮ್ಮ ಶರೀರದಲ್ಲಿ ಸೋಡಿಯಂ ಪರ್ಸೆಂಟೇಜ್ ಹೆಚ್ಚಾಗುತ್ತೆ. ಅದರ ಜೊತೆಗೆ ಪೊಟ್ಯಾಷಿಯಂ ಪರ್ಸೆಂಟೇಜ್ ಕೂಡ ಹೆಚ್ಚಾಗುತ್ತೆ. ಇದರಿಂದ ಹೈಪರ್ ಟೆನ್ಷನ್ ಅಂತಹ ಕಾಯಿಲೆಗಳು ಬರ್ತವೆ. ಇಂತಹ ಎಷ್ಟೋ ಸಮಸ್ಯೆಗಳು ಅಂಜೂರ ಹಣ್ಣನ್ನು ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ಆದರೆ ಫ್ರೆಂಡ್ಸ್, ಇವುಗಳನ್ನ ತಿನ್ನುವ ಸರಿಯಾದ ವಿಧಾನ ನಿಮಗೆ ಗೊತ್ತಾ? ಇವುಗಳನ್ನ ಮುಖ್ಯವಾಗಿ ನೀರಿನಲ್ಲಿ ನೆನೆ ಇಟ್ಟು ತಿನ್ನಬೇಕು. ಇದಕ್ಕೋಸ್ಕರ ನೀವು ಅಂಜೂರ ಹಣ್ಣುಗಳನ್ನ ರಾತ್ರಿ ನೀರಿನಲ್ಲಿ ನೆನೆ ಇಡಬೇಕು. ಮರುದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದ್ರೆ ನಿಮ್ಮ ಶರೀರಕ್ಕೆ ತುಂಬಾ ಒಳ್ಳೆಯದು. ತುಂಬಾ ಜನ ಇವುಗಳನ್ನ ಹಾಲಿನಲ್ಲಿ ಹಾಕೊಂಡು ತಿಂತಾರೆ. ಇವೆರಡರಲ್ಲಿ ನಿಮಗೆ ಇಷ್ಟವಾದ ವಿಧಾನದಲ್ಲಿ ತಿನ್ನಬಹುದು. ಅಂಜೂರದ ಹಣ್ಣುಗಳನ್ನ ಯಾರು ತಿನ್ನಬಾರದು ಅಂದ್ರೆ ಶುಗರ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ತಿನ್ನಬಾರದು. ಒಂದು ವೇಳೆ ನಿಮ್ಮ ಶುಗರ್ ಲೆವೆಲ್ಸ್ ಹೆಚ್ಚಾಗಿದ್ರೆ ನೀವು ಅಂಜೂರ ಹಣ್ಣನ್ನು ತಿನ್ನಬೇಡಿ. ಒಂದು ವೇಳೆ ನಿಮ್ಮ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಅಲ್ಲಿ ಇದ್ರೆ ನೀವು ಲಿಮಿಟೆಡ್ ಆಗಿ ತಿನ್ಬಹುದು ಅಥವಾ ಒಂದೆರಡು ತಿನ್ಬಹುದು. ಫ್ರೆಂಡ್ಸ್, ಈಗಿನ ದಿನಗಳಲ್ಲಿ ಮೊಬೈಲ್ಸ್ನಲ್ಲಿ, ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ನೋಡಿ ಕೆಟ್ಟ ಕೆಟ್ಟ ಫುಡ್ಸ್ನೆಲ್ಲ ತಿಂತಾರೆ. ನಮಗೆ ಸಿಹಿ ಪದಾರ್ಥವನ್ನು ತಿನ್ನಬೇಕು ಎನಿಸಿದಾಗ ಕ್ಯಾಂಡೀಸ್, ಚಾಕ್ಲೇಟ್, ಕೇಕ್ ತಿನ್ನುತ್ತಿದ್ದೇವೆ. ಆದರೆ ಪ್ರಕೃತಿ ನೀಡಿರುವ ರುಚಿಕರವಾದ, ಆರೋಗ್ಯಕ್ಕೆ ತುಂಬಾ ಉಪಯೋಗವಾಗುವ ಹಣ್ಣುಗಳಲ್ಲಿ ಒಂದಾದ ಕಿಸ್ಮಿಸ್ ಮತ್ತು ಅಂಜೂರ ಇವುಗಳನ್ನು ತಿನ್ನುವುದೇ ಇಲ್ಲ. ಫ್ರೆಂಡ್ಸ್, ನಿಮಗೆ ಯಾವತ್ತಾದ್ರೂ ಸ್ವೀಟ್ನ ತಿನ್ನಬೇಕು ಅನಿಸಿದ್ರೆ ಒಂದ್ಸಲ ನೀವು ಈ ಹಣ್ಣುಗಳನ್ನು ತಿನ್ನೋಡಿ. ಇವುಗಳನ್ನ ತಿನ್ನುವುದರಿಂದ ನಿಮ್ಮ ಶರೀರದಲ್ಲಿ, ನಿಮ್ಮ ಆರೋಗ್ಯದಲ್ಲಿ ತುಂಬಾ ಬದಲಾವಣೆಗಳು ಆಗ್ತವೆ. ಆದ್ರೆ ನಮ್ಮ ದೇಶದಲ್ಲಿರುವ ತುಂಬಾ ಜನ ಯೂತ್ಸ್ ಪ್ಯಾಕೇಜ್ಡ್ ಫುಡ್ಸ್ ನ ತಿನ್ನುವುದಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ನೀವು ಅವುಗಳನ್ನ ಬಿಟ್ಟು ಪ್ರಕೃತಿಯಿಂದ ಲಭಿಸುವ ಫುಡ್ಸ್ ನ ತಿನ್ನುವುದರಿಂದ ನಿಮ್ಮ ಶರೀರದಲ್ಲಿ ತುಂಬಾ ಬದಲಾವಣೆಗಳು ಆಗ್ತವೆ. ನೀವು ತುಂಬಾ ಆರೋಗ್ಯಕರವಾಗಿ ಇರಬಹುದು. ನಾನು ಪೂರ್ತಿಯಾಗಿ ಪ್ಯಾಕೇಜ್ಡ್ ಫುಡ್ಸ್ ನ ತಿನ್ಬೇಡಿ ಅಂತ ಹೇಳಲ್ಲ. ನೀವು ಪ್ಯಾಕೇಜ್ಡ್ ಫುಡ್ಸ್ ನ ತಿನ್ನಿ, ಏಕೆಂದ್ರೆ ಒಂದೇ ದಿನದಲ್ಲಿ ಬಿಡೋದಕ್ಕೆ ಕಷ್ಟ. ಅವುಗಳ ಜೊತೆಗೆ ಈ ಅಂಜೂರ ಮತ್ತು ಕಿಸ್ಮಿಸ್ನಂತಹ ಆರೋಗ್ಯಕರ ಫುಡ್ಸ್ ನ ಕೂಡ ತಿನ್ನಿ. ಸಕ್ಕರೆಯನ್ನ ಆದಷ್ಟು ಕಡಿಮೆ ತಿನ್ನಿ. ಒಂದು ವೇಳೆ ನೀವು ಈ ರೀತಿ ಮಾಡಿದ್ರೆ ನಿಮಗೆ ತುಂಬಾ ಎನರ್ಜಿ ಸಿಗುತ್ತೆ. ನೀವು ತುಂಬಾ ಚುರುಕಾಗಿ ಕೆಲಸ ಮಾಡ್ತೀರಾ. ತುಂಬಾ ಸಮಯದ ನಂತರ ಕೂಡ ನಿಮ್ಮಲ್ಲಿ ಎನರ್ಜಿ ಇರುತ್ತೆ. ಫ್ರೆಂಡ್ಸ್, ನೀವು ಪ್ರತಿದಿನ ಡಲ್ ಆಗಿರುವುದಕ್ಕೆ ಕಾರಣ ಒಂದೇ, ಅದೇನಂದ್ರೆ ಪೋಷಕಾಂಶಗಳು ಇಲ್ಲದ ಆಹಾರವನ್ನ ತಿನ್ನುವುದು, ಸಕ್ಕರೆಯನ್ನ ಹೆಚ್ಚಾಗಿ ತಿನ್ನುವುದು, ಪ್ರೊಸೆಸ್ಡ್ ಶುಗರ್ನ ತಿನ್ನುವುದು. ಇದರಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ. ಅದಕ್ಕಾಗಿ ನಮ್ಮ ಪ್ರಕೃತಿ ನೀಡಿರುವ ಕಿಸ್ಮಿಸ್ ಮತ್ತು ಅಂಜೂರ ಮತ್ತು ಇನ್ನಿತರ ತಾಜಾ ಹಣ್ಣುಗಳನ್ನು ತಿನ್ನಬೇಕು. ಇದರಿಂದ ನಾವು ತುಂಬಾ ದಿನದವರೆಗೆ ಆರೋಗ್ಯಕರವಾಗಿ ಬದುಕಬಹುದು. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ನೋಡಿದ್ದಕ್ಕೆ thanks for watching.